ಪ್ಲಾನ್ ಮಾಡಿದ್ರೆ ಇದು
ಅವರೆಲ್ಲ ಬುದ್ಧಿವಂತ, ಅವ್ರ ಅವ್ರ ಕೆಲಸ ಅವ್ರು ಮಾಡ್ತಾರೆ.
ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಮಧ್ಯಾಹ್ನ ಹನ್ನೊಂದು ಗಂಟೆಗೆ ಏನು ತಾವರೆಕೆರೆಯ ಗ್ರಾಮದಲ್ಲಿ ಜನರೊಂದಿಗೆ ಜನತಾದಳ ಮತ್ತು ಸದಸ್ಯತ್ವ ನೋಂದಣಿ ಅಭಿಯಾನವನ್ನು ಏನು ಆ ಕಾರ್ಯಕ್ರಮವನ್ನು ಇಲ್ಲಿ ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ತಾವರೆಕೆರೆ ಹೋಬಳಿಯ ಎಲ್ಲ ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು ಮತ್ತು ಮತದಾರರ ಬಂಧುಗಳು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತೇಳಿ ತಮ್ಮ ಮೂಲಕ ನಾನು ತಾವರೆಕೆರೆ ಹೋಬಳಿಯ ಮಹಾಜನತೆಗೆ ಮನವಿಯನ್ನು ಮಾಡ್ತಾಯಿದ್ದೀನಿ. ಹಾಗೆ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಮಾಗಡಿ ರಸ್ತೆ ಬ್ಯಾಡ್ರಳ್ಳಿ ರಕ್ಷಕ ಠಾಣೆಯ ಪಕ್ಕದಿಂದ ಅವ್ರನ್ನ ಬರಮಾಡಿಕೊಂಡು ಅಲ್ಲಿಂದ ಓಪನ್ ವಾಹನದಲ್ಲಿ ಮೆರವಣಿಗೆ ಮೆರವಣಿಗೆಯ ಮೂಲಕ ತಾವರೆಕೆರೆ ಟೌನ್ನ ಸರ್ಕಲ್ವರೆಗೂ ಬಂದು ಸರ್ಕಲ್ನಿಂದ ಗ್ರಾಮದ ಒಳಗಡೆ ಹಾಕಿ ಈ ವೇದಿಕೆ ಕರ್ಕೊಂಬಂದು ಸರಿಯಾಗಿ ಹನ್ನೊಂದುವರೆ ಹನ್ನೊಂದು ಮುಕ್ಕಾಲಿಗೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿ ಒಂದು ಗಂಟೆಯೊಳಗೆ ಕಾರ್ಯಕ್ರಮವನ್ನು ಮುಗಿಸ್ಬೇಕು. ಅದಕ್ಕೆ ನಮ್ಮ ಪಕ್ಷದ ಮುಖಂಡರು, ಹೋಬಳಿ ಅಧ್ಯಕ್ಷರು, ನನ್ನ ಜೊತೆಯಲ್ಲಿ ವೇದಿಕೆ ಮೇಲೆ ಕೂತಿರ್ತಕ್ಕಂಥವ್ರು, ಆಲೇ ಹದಿನೈದು ದಿವಸದಿಂದ ನಮ್ಮ ಗೋಪಣ್ಣ ಇರ್ಬೋದು, ಹನುಮಂತರಾಯಪ್ಪ ಇರ್ಬೋದು, ಕೋಟಿ ರಾಜಣ್ಣ ಇರ್ಬೋದು, ಬಾಬಣ್ಣ ಇರ್ಬೋದು, ನಮ್ಮ ಮೂರ್ತಿ ಬ್ರ್ಯಾಕೆಟಲ್ಲಿ ಚೈಲ್ಡ್ ಮೂರ್ತಿ ಅಂತ ಹಾಕ್ಕೊಳ್ಳಿ, ಹಾಗೆ ನಮ್ಮ ಮನೋರು, ಇನ್ನು ನಮ್ಮ ಮಂಜು, ಬೈರೇಗೌಡರು, ಇವರೆಲ್ಲ ನಮ್ಮ
ಸಿಗ್ಲಿವ ಸಿಗ್ಲಿವ ಅಲ್ಲೇ ಇರ್ ಕಳಿಸ್ತೀನಿ ಅಲ್ಲೇ ಇರು.
ಭಾಸ್ಕರ್.
ಶಂಕರೇಗೌಡರು ಹೋಬಳಿ ಅಧ್ಯಕ್ಷರ ಜೊತೆಲಿ ಅವ್ರು ಶಂಕರೇಗೌಡರು, ಸರ್ಕಾರಿ ಎಲ್ಲ ಸೇರಿ ಹದಿನೈದು ದಿವಸದಿಂದ ಈ ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕು ಅಂತ ಹಗಲು ರಾತ್ರಿ ಕೆಲಸ ಮಾಡ್ತಾಯಿದ್ದಾರೆ.
ಅಲ್ಲೇ ಇರು, ಅಲ್ಲೇ ಇರು.
ಅದರಂತೆ ಸಮಾಧಾನದಿಂದ, ತಾಳ್ಮೆಯಿಂದ ಭಾನುವಾರ ಸಾಯಂಕಾಲದವರೆಗೂ ಮುಖಂಡರುಗಳು ಹೆಚ್ಚಿನ ಆಸಕ್ತಿ ವಹಿಸಿ ಈ ಸಭೆಯನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ನಾನು ಅವರಲ್ಲೂ ಮನವಿ ಮಾಡಿಕೊಂಡು ಬರ್ತಕ್ಕಂಥ ಜನಕ್ಕೆ ಮಧ್ಯಾಹ್ನ ಒಂದು ಗಂಟೆಗೆ ಊಟದ ವ್ಯವಸ್ಥೆಯನ್ನು ಮಾಡಿದ್ದೀವಿ.
ಎಲ್ಲಿದ್ವಿ? ಕೆ ಆರ್ ಕೆ ಆಫೀಸ್ ಹತ್ರ ಹೋಗಿ ಎಲೆಕ್ಟ್ರಿಕ್ ಗಾಡಿ ಇದೆ ನೋಡು, ಅವ್ರ ಮಾತಾಡ್ಕೊಂಡು ಹೋಗಿ ಸ್ವಾಮಿ ಅಂತ. ಎಲೆಕ್ಟ್ರಿಕ್ ಕಾರ್ ಅದು ಕೆ ಆರ್ ಕೆ ಕಾಂಪೌಂಡಲ್ಲಿ.
ನಮ್ಮ ಪಕ್ಷದ
K R K compound
ಹದಿನೆಂಟು ಶಾಸಕರಿಗೂ ಆಹ್ವಾನವನ್ನು ಕೊಟ್ಟಿದ್ದೀವಿ.
ಇಲ್ಲಿಗೆ ಹಂಗೆ ವಾಪಸ್.
ಹಾಲಿ ಇರ್ತಕ್ಕಂಥ ವಿಧಾನ ಪರಿಷತ್ ಸದಸ್ಯರಿಗೆ ಏಳು ಜನಕ್ಕೂ ಆಹ್ವಾನ ಕೊಟ್ಟಿದ್ದೀವಿ. ಮತ್ತು ಮಾಜಿ ವಿಧಾನ ಪರಿಷತ್ ಸದಸ್ಯರು, ಮಾಜಿ ವಿಧಾನಸಭೆ ಸದಸ್ಯರು ಮತ್ತು ಮಾಜಿ ರಾಜ್ಯಸಭಾ ಮತ್ತು ಹಾಲಿ ರಾಜ್ಯಸಭಾ ಸದಸ್ಯರು, ಹಾಲಿ ಲೋಕಸಭಾ ಸದಸ್ಯರಿಗೂ ಸಹ ಆಹ್ವಾನವನ್ನು ಕೊಟ್ಟಿದ್ದೀವಿ.
ಕಾಂಪೌಂಡ್ ಬಿಡ್ತಾರೆ. ಏನಲ್ಲ, ಕಾಂಪೌಂಡ್ ಕಾಂಪೌಂಡ್ ಬಿಡ್ತಾರೆ.
ಪರ್ಸ್ನಲಾಗೂ ವೈಯಕ್ತಿಕವಾಗಿ ಅವರಿಗೆ ಫೋನ್ ಮುಖಾಂತರ ನಾವು ಒಂದು ರಿಕ್ವೆಸ್ಟನ್ನು ಮಾಡಿದ್ವಿ, ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ. ಎಲ್ಲ ಬರ್ತೀವಿ, ಕೆಲವರು ಬೇರೆ ಬೇರೆ ಕಾರ್ಯಕ್ರಮಗಳಿರೋದ್ರಿಂದ ನಾವು ಕಷ್ಟ ಆಗ್ತದೆ ನಮ್ಮ ಕ್ಷೇತ್ರ ಬರೋದು ಅಂತ ಹೇಳಿದರೆ ಆದಷ್ಟು ಬರ್ಬೋದು ಮ್ಯಾಕ್ಸಿಮಮ್ ಆಗಿ. ನಿಖಿಲ್ ಕುಮಾರಸ್ವಾಮಿಯವರು ಈ ಕಾರ್ಯಕ್ರಮದ ಕೇಂದ್ರ ಬಿಂದು. ಅವರು ಕರೆಕ್ಟಾಗಿ ಹತ್ತು ಗಂಟೆಗೆ ಬ್ಯಾಡಳ್ಳಿ ಸ್ಟೇಷನ್ ಪಕ್ಕ ಬರ್ ಬರ್ತಾರೆ. ಅಲ್ಲಿ ಬರಮಾಡಿಕೊಂಡು ಅಲ್ಲಿಂದ ಮೆರವಣಿಗೆ ಮೂಲಕ ಈ ವೇದಿಕೆಗೆ ಕರ್ಕೊಂಬರ್ತೀವಿ.
ಎಷ್ಟು ಜನ ಕಾರ್ಯಕರ್ತರುಗಳು ಸೇರ್ಬೋದು? ಯಾವೆಲ್ಲ ವ್ಯವಸ್ಥೆಗಳನ್ನ ಕಾರ್ಯಕರ್ತರುಗಳಿಗೆ ಮಾಡಿಕೊಟ್ಟಿದ್ದೀರಿ?
ದೂರ ದೂರದ ಊರುಗಳಿಗೆ, ಪಂಚಾಯತಿಗಳಿಗೆ ಬಸ್ಸಿನ ವ್ಯವಸ್ಥೆ ಮಾಡಿದ್ದೀವಿ. ಮತ್ತು ಹತ್ತಿರದಲ್ಲಿರೋರಿಗೆ ನಮ್ಮ ಮುಖಂಡರು, ಲೀಡರ್ಗಳು ಮನೆ ಮನೆಗೆ ಹೋಗಿ ಭೇಟಿ ಕೊಟ್ಟು ಬನ್ನಿ ಕಾರ್ಯಕ್ರಮಕ್ಕೆ, ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಹೇಳಿದ್ದಾರೆ. ಬರ್ತಾ ಇದ್ದಾರೆ. ಅಥವಾ ತಾವರೆಕೆರೆ ಟೌನಿಂದ ಪಾದಯಾತ್ರೆ ಮೂಲಕ ಬರ್ತಾ ಇದ್ದಾರೆ. ಇಲ್ಲೇ ಲಕ್ಕುಪ್ಪೆ, ಕುರುಬಳ್ಳಿ, ಜನ ಇದು ಇದು ಚಂದಾಸಿಪಾಳ್ಯ, ಇನ್ನು ಅನೇಕ ಅಕ್ಕಪಕ್ಕದ ಗ್ರಾಮಗಳು ಕಾಲ್ನಡಿಗೆಯಲ್ಲಿ ಬರ್ತಾ ಇದ್ದಾವೆ.
ಕುರುಬಳ್ಳಿ, ಚನ್ನಸಪ್ಪ, ಚನ್ನಸಪ್ಪ.
ಉಳಿದವಕ್ಕೆಲ್ಲ ಬಸ್ಗಳನ್ನ ವ್ಯವಸ್ಥೆ ಮಾಡಿದ್ದೀವಿ. ನಮ್ಮ ಮುಖಂಡರುಗಳು ಭಾಳ ಆಲೆ ಎಲ್ಲ ತಯಾರಿ ಮಾಡ್ಕೊಂಡಿದ್ದಾರೆ. ನಮ್ಮ ಏನು ಅಂದಾಜಿನ ಪ್ರಕಾರ ಏಳೆಂಟು ಹತ್ತು ಸಾವಿರ ಸೇರ್ಬೋದು ಅಂತ ಅಂದ್ಕೊಂಡಿದ್ದೀವಿ. ಬರ್ತಾರೆ ಅಂತ ಒಂದು ನಂಬಿಕೆ ಇದೆ.
ಊಟದ ವ್ಯವಸ್ಥೆ ಎಲ್ಲ.
ಊಟದ ವ್ಯವಸ್ಥೆ ಮಾಡಿದ್ವಿ, ಊಟದ ವ್ಯವಸ್ಥೆ ಮಾಡಿದ್ವಿ.